ಹಾಯ್ ಎಲ್ರಿಗೂ ನಮಸ್ಕಾರ. Welcome back to Raj Nandini Kannada vlogs. ನಮ್ಮ ಮುಖ ಮತ್ತು ಕೈಗಳು ಬಿಸಿಲಿಂದ ತುಂಬ ಟ್ಯಾನ್ ಆಗಿದ್ದರೆ ಯಾವ ರೀತಿ ಅದನ್ನು ಕಮ್ಮಿ ಮಾಡ್ಕೋಬೋದು ಅಥವಾ ರಿಮೂವ್ ಮಾಡ್ಕೋಬೋದು ಅಂತ ತೋರಿಸ್ತಾ ಇದ್ದೀನಿ. ನಾನಿಲ್ಲಿ ಎರಡು ಬೌಲ್ ತೊಗೊಂಡಿದ್ದೀನಿ. ಒಂದು ಬೌಲಲ್ಲಿ ಒಂದು ಸ್ಪೂನಷ್ಟು ಅಕ್ಕಿ ಹಿಟ್ಟು, ಅರ್ಧ ಸ್ಪೂನಷ್ಟು ಕಡಲೆ ಹಿಟ್ಟು, ಅರ್ಧ ಸ್ಪೂನಷ್ಟು ಅಗಸೆ ಬೀಜದ ಪುಡಿ, ಸ್ವಲ್ಪ ಜೇನುತುಪ್ಪ. ಜೇನುತುಪ್ಪನ ನಾನು ಫ್ರೀಝರಲ್ಲಿ ಇಟ್ಟಿದ್ದೆ, ಹಾಗಾಗಿ ಗಟ್ಟಿಯಾಗಿದೆ. ಹಾಗೆ ಬ್ರೂ ಕಾಫಿ ಪುಡಿ ತೊಗೊಂಡಿದ್ದೀನಿ. ಇಷ್ಟನ್ನು ಹಾಕ್ಕೊಂಡು ಹಾಲಿನಲ್ಲಿ ಕಲಸಿ ಇಟ್ಕೋತಾ ಇದ್ದೀನಿ. ಹಾಲಲ್ಲಿ ಕಲಸಿಟ್ಕೊಳ್ಳಲ್ಲ ಅಂದರೆ ಮೊಸರು ಅಥವಾ ರೋಸ್ ವಾಟ್ರಲ್ಲೂ ಕೂಡ ಕಲಸಿಟ್ಕೋಬೋದು. ಇಷ್ಟನ್ನು ಮುಖಕ್ಕೆ ಅಪ್ಲೈ ಮಾಡೋದಕ್ಕೆ ಅಂತ ರೆಡಿ ಮಾಡಿ ಇಟ್ಕೋತಾ ಇದ್ದೀನಿ. ಇನ್ನೊಂದು ಬೌಲಲ್ಲಿ ಕೈ ಟ್ಯಾನ್ ಆಗಿತ್ತು, ಹಾಗಾಗಿ ಕೈಗಳಿಗೆ ಅಪ್ಲೈ ಮಾಡೋದಕ್ಕೆ ಅಂತ ರೆಡಿ ಮಾಡ್ಕೋತಾ ಇದ್ದೀನಿ. ಎರಡು ಸ್ಪೂನಷ್ಟು ಅಕ್ಕಿ ಹಿಟ್ಟು, ಒಂದು ಸ್ಪೂನಷ್ಟು ನಾವು ಮನೇಲಿ ಯಾವ ರೀತಿ ಕಾಫಿ ಪುಡಿ ಉಪಯೋಗಿಸ್ತೀವಿ ನೋಡಿ, ಆ ಕಾಫಿ ಪುಡಿನ ಒಂದು ಸ್ಪೂನಷ್ಟು ಹಾಕೋತಾ ಇದ್ದೀನಿ. ಸ್ವಲ್ಪ ಉಪ್ಪಿನ ಪುಡಿ, ಹಾಗೆ ನಿಂಬೆಹಣ್ಣಿನ ರಸ, ಹಾಲು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಫಸ್ಟು ನಾನು ಮುಖಕ್ಕೆ ಅಪ್ಲೈ ಮಾಡೋದಕ್ಕೆ ರೆಡಿ ಮಾಡ್ಕೋತಾ ಇದ್ದೀನಿ. ಮುಖಕ್ಕೆ ಲೈಟಾಗಿ ಮಸಾಜ್ ಮಾಡಬೇಕು. ಹೆಂಗಂದ್ರಂಗೆ ರಫಾಗಿ ಮುಖಕ್ಕೆ ಮಸಾಜ್ ಮಾಡಬಾರ್ದು, ಸ್ಕಿನ್ನು ಡ್ಯಾಮೇಜ್ ಆಗುತ್ತೆ. ಹಾಗಾಗಿ ಸಾಫ್ಟಾಗಿ ಮಸಾಜ್ ಮಾಡಬೇಕು. ಇದು ಡೈಲಿ ಈ ರೀತಿ ಸ್ಕ್ರಬ್ನ ಮಾಡಬಾರ್ದು, ಮುಖ ಹಾಳಾಗುತ್ತೆ, ಸ್ಕಿನ್ನು ಕೂಡ ಡ್ಯಾಮೇಜ್ ಆಗುತ್ತೆ. ಹಾಗಾಗಿ ಹದಿನೈದು ದಿನಕ್ಕೊಂದ್ಸತಿ, ತಿಂಗ್ಳಿಗೊಂದ್ಸತಿ ಈ ರೀತಿ ಮಸಾಜ್ ಮಾಡಿದ್ರೆ ಸಾಕು, ಮುಖ ನಮ್ಮದು ನೀಟಾಗಿ ಚೆನ್ನಾಗಿರುತ್ತೆ. ಬಿಸಿಲಲ್ಲಿ ಓಡಾಡಿ ಮುಖ ಏನಾದರೂ ಟ್ಯಾನ್ ಆಗಿದ್ರೂ ಕೂಡ ಅದು ಕಮ್ಮಿ ಆಗ್ತಾ ಬರುತ್ತೆ. ಇದನ್ನು ಒಂದು ಸತಿ ಮಾಡಿದ್ರೆ ರಿಸಲ್ಟ್ ಗೊತ್ತಾಗಲ್ಲ. ತಿಂಗ್ಳಿಗೊಂದ್ಸತಿ, ಹದಿನೈದು ದಿನಕ್ಕೊಂದ್ಸತಿ ಈ ರೀತಿ ಮಸಾಜ್ ಮಾಡ್ತಾ ಬರ್ತಾಯಿದ್ರೆ ಟ್ಯಾನ್ ಎಲ್ಲ ರಿಮೂವ್ ಆಗಿ ಮುಖ ಕೂಡ ಕ್ಲೀನಾಗಿ ಡೆಡ್ ಸ್ಕಿನ್ ಎಲ್ಲ ಹೋಗಿ ಚೆನ್ನಾಗಿರುತ್ತೆ. ಕಾಫಿ ಪುಡಿನ ಉಪಯೋಗಿಸೋದ್ರಿಂದ ಸ್ಕಿನ್ ಟ್ಯಾನ್ ರಿಮೂವ್ ಆಗುತ್ತೆ. ಅಗಸೆ ಬೀಜದ ಪುಡಿ ಉಪಯೋಗಿಸೋದ್ರಿಂದ ಸ್ಕಿನ್ನು ಕೂಡ ಗ್ಲೋ ಆಗೋದಕ್ಕೆ ಹೆಲ್ಪ್ ಮಾಡುತ್ತೆ. ನಿಂಬೆಹಣ್ಣಿನ ರಸ ಉಪಯೋಗಿಸೋದ್ರಿಂದ ಡೆಡ್ ಸ್ಕಿನ್ನೆಲ್ಲ ಹೋಗ್ಲಾಡಿಸುತ್ತೆ, ನಮ್ಮ ಮುಖನ ಕ್ಲೀನಾಗಿ ಇಡೋದಕ್ಕೆ ಹೆಲ್ಪ್ ಮಾಡುತ್ತೆ. ಯಾವಾಗ್ಲೂ ನಿಂಬೆಹಣ್ಣಿನ ರಸನ ಡೈರೆಕ್ಟಾಗಿ ಫೇಸ್ಗೆ ಹಚ್ಚಬಾರ್ದು, ಸಿಟ್ರಿಕ್ ಅಂಶ ಇರೋದ್ರಿಂದ ಸ್ಕಿನ್ ಹಾಳಾಗುತ್ತೆ. ಕಡಲೆ ಹಿಟ್ಟು, ಅಕ್ಕಿ ಹಿಟ್ಟು ಅಥವಾ ನಾವೇನು ಮುಖಕ್ಕೆ ಅಪ್ಲೈ ಮಾಡ್ತೀವಿ ಅದಕ್ಕೆ ಮಾತ್ರ ನಿಂಬೆಹಣ್ಣಿನ ರಸನ ಸೇರಿಸಿ ಹಚ್ಚಬೇಕು. ಡೈರೆಕ್ಟಾಗಿ ನಿಂಬೆಹಣ್ಣಿನ ರಸನ ಮುಖಕ್ಕೆ ಹಚ್ಚಬಾರ್ದು, ಡ್ಯಾಮೇಜ್ ಆಗುತ್ತೆ.
ಅಕ್ಕಿ ಹಿಟ್ಟು, ಕಡಲೆ ಹಿಟ್ಟು ಉಪಯೋಗಿಸೋದ್ರಿಂದ ನಮ್ಮ ಮುಖ ಚೆನ್ನಾಗಾಗುತ್ತೆ, ಗ್ಲೋ ಆಗುತ್ತೆ, ಟೈಟಿಂಗ್ ಕೊಡುತ್ತೆ. ನಾವು ತಿಂಗ್ಳಿಗೊಂದ್ಸತಿ ಇದೇ ರೀತಿ ಮಾಡ್ಕೊಂಡು ಬಂದರೆ ನಾವು ಪಾರ್ಲರ್ಗೆ ಹೋಗೋದೇ ಬೇಡ, ಮನೇಲೇ ಫೇಶಿಯಲ್ ಮಾಡ್ಕೋಬೋದು. ನಮ್ಮ ಮುಖನ ಕ್ಲೀನಾಗಿ ನೀಟಾಗಿ ಇಟ್ಕೋಬೋದು. ಸ್ಕ್ರಬ್ಬೆಲ್ಲ ಮಾಡಿ ಮುಖನೆಲ್ಲ ನೀಟಾಗಿ ವಾಶ್ ಮಾಡಿ ಚಾರ್ಕೋಲ್ ಫೇಸ್ ಮಾಸ್ಕ್ನ ಹಚ್ತಾ ಇದ್ದೀನಿ. ಮುಖದ ಮೇಲೆ ಸಣ್ಣ ಸಣ್ಣ ಹೇರ್ಸ್ ಇದ್ದರೆ, ಬ್ಲ್ಯಾಕ್ ಹೆಡ್ಸ್, ವೈಟ್ ಹೆಡ್ಸ್ ಇದ್ದರೆ ರಿಮೂವ್ ಮಾಡುತ್ತೆ. ಚಾರ್ಕೋಲ್ ಫೇಸ್ ಮಾಸ್ಕ್ನ ತಿಂಗ್ಳಿಗೊಂದ್ಸತಿ ಹಚ್ಚಿದ್ರೆ ಸಾಕು, ಮುಖದ ಮೇಲಿರೋ ಸಣ್ಣ ಸಣ್ಣ ಕೂದಲನ್ನ ಮತ್ತು ಮೂಗ್ ಮೇಲೆ, ಗಡ್ಡದ ಮೇಲೆ ಬ್ಲ್ಯಾಕ್ ಹೆಡ್ಸ್, ವೈಟ್ ಹೆಡ್ಸ್ ಎಲ್ಲ ಇರುತ್ತೆ, ಅದನ್ನೆಲ್ಲ ಕ್ಲೀನ್ ಮಾಡ್ಕೋಬೋದು, ರಿಮೂವ್ ಮಾಡ್ಕೋಬೋದು. ಆದಷ್ಟು ಫೇಸ್ ಮಾಸ್ಕ್ನ ಸ್ವಲ್ಪ ತಿಕ್ಕಾಗಿ ಹಾಕ್ಕೊಳ್ಳಿ, ಅದು ರಿಮೂವ್ ಮಾಡುವಾಗ ನೋವಾಗೋದಿಲ್ಲ. ಇಲ್ಲ ಅಂದರೆ ತೆಳ್ಳಗೆ ಹಾಕ್ಕೊಂಡ್ರೆ, ಅಂದರೆ ತಿನ್ನಾಗಿ ಹಾಕ್ಕೊಂಡ್ರೆ ಅದು ರಿಮೂವ್ ಮಾಡುವಾಗ ಸ್ವಲ್ಪ ನೋವಾಗುತ್ತೆ. ಫೇಸ್ ಮಾಸ್ಕ್ನ ನಾವೇನು ತಿಕ್ಕಾಗಿ ಅಂದರೆ ಮಂದಕ್ಕೆ ಹಾಕೊಳ್ಳೋದ್ರಿಂದ ಒಣಗೋದಕ್ಕೆ ಲೇಟಾಗುತ್ತೆ. ಒಣಗೋದಕ್ಕೆ ಲೇಟಾದರೂ ಪರವಾಗಿಲ್ಲ, ರಿಮೂವ್ ಮಾಡುವಾಗ ನೋವಾಗೋದಿಲ್ಲ. ಫೇಸ್ ಮಾಸ್ಕ್ ಒಣಗೋವರೆಗೂ ಕೈಗೆ ಮಸಾಜ್ ಮಾಡ್ತಾಯಿದ್ದೀನಿ. ಕೈಗಳು ಅಷ್ಟೇ ಬಿಸಿಲಿಗೆ ತುಂಬ ಟ್ಯಾನ್ ಆಗಿರುತ್ತೆ, ನೋಡೋದಕ್ಕೆ ಅನ್ಈವನ್ ಸ್ಕಿನ್ ಥರ ಕಾಣುತ್ತೆ. ಅಂದರೆ ನಾವೇನು ಸ್ಲೀವ್ ಹಾಕ್ಕೊಂಡಿರ್ತೀವಿ ಅಲ್ಲಿಯೇ ಒಂದು ಕಲರ್ ಇರುತ್ತೆ, ಅದರಿಂದ ಆಚೆನೇ ಒಂದು ಕಲರ್ ಇರುತ್ತೆ. ಇದನ್ನೆಲ್ಲ ರಿಮೂವ್ ಆಗಬೇಕಂದ್ರೆ ತುಂಬ ತಿಂಗಳುಗಳೇ ಹಿಡಿಯುತ್ತೆ. ನಾವು ಈ ರೀತಿ ಹದಿನೈದು ದಿನಕ್ಕೊಂದ್ಸತಿ, ತಿಂಗ್ಳಿಗೊಂದ್ಸತಿ ಈ ರೀತಿ ಮಸಾಜ್ ಮಾಡಿಕೊಂಡು ಕ್ಲೀನ್ ಮಾಡ್ಕೋತಾ ಇದ್ದರೆ ಟ್ಯಾನ್ ಆಗೋದನ್ನು ತಡಿಬೋದು. ಆದಷ್ಟು ನಾವು ಫುಲ್ ಸ್ಲೀವ್ಸ್ನ ಬೇಸಿಗೆ ಟೈಮಲ್ಲಿ ಹಾಕ್ಕೊಂಡ್ರೆ ತುಂಬ ಒಳ್ಳೆಯದು. ಈ ರೀತಿ ಸ್ಕ್ರಬ್ ಮಾಡ್ಕೊಳ್ಳೋದ್ರಿಂದ ಟ್ಯಾನು ಕೂಡ ಆಗಲ್ಲ. ಟ್ಯಾನ್ ಆಗಿದ್ದರೂ ಕೂಡ ಸ್ವಲ್ಪ ಸ್ವಲ್ಪನೇ ರಿಮೂವ್ ಆಗ್ತಾ ಬರುತ್ತೆ. ನಮ್ಮ ಕೈಗಳು ಕೂಡ ಗ್ಲೋ ಆಗಿ ಚೆನ್ನಾಗಿ ಕಾಣಿಸುತ್ತೆ, ಸಾಫ್ಟಾಗೂ ಕೂಡ ಆಗುತ್ತೆ. ಈ ರೀತಿ ಸ್ಕ್ರಬ್ ಮಾಡ್ತಾ ಬಂದರೆ ಮೊಣಕೈಲಿ ಏನಾದರೂ ಕಪ್ಪಾಗಿದ್ದರೆ ಅದು ಕೂಡ ಹೋಗುತ್ತೆ. ಒಂದು ಕೈ ಸ್ಕ್ರಬ್ ಮಾಡಿ ಹ್ಯಾಂಡ್ ವಾಶ್ ಮಾಡ್ಕೊಂಡು ಬಂದೆ. ಈಗ ಎರಡು ಕೈದು ತೋರಿಸ್ತಾ ಇದ್ದೀನಿ. ಒಂದು ಕೈದು ನಾನು ಸ್ಕ್ರಬ್ ಮಾಡಿಲ್ಲ, ಇನ್ನೊಂದು ಕೈದು ಸ್ಕ್ರಬ್ ಮಾಡಿದ್ದೀನಿ. ಎರಡು ಕೈಯಲ್ಲಿ ಡಿಫ್ರೆನ್ಸ್ ಹೇಗಿದೆ ಅಂತ ನೀವೇ ನೋಡಿ. ನನ್ನ ಮಗಳನ್ನ ಕರೆದು ತೋರಿಸ್ದೆ. ನನ್ನ ಮಗಳು ಕೂಡ ಅವಳು ರೂಮಲ್ಲಿದ್ಲು. ಅವಳು ಯಾವ ಕೈ ಕ ಚೆನ್ನಾಗಿ ಕಾಣಿಸ್ತಾ ಇದೆ ನೋಡು ಅಂದಾಗ ನಾನು ಯಾವ ಕೈ ಸ್ಕ್ರಬ್ ಮಾಡಿದ್ದೆ ಅದೇ ಕೈಯನ್ನೇ ಕೂಡ ತೋರಿಸಿದ್ಲು ಅವಳು. ಫಸ್ಟ್ ಟೈಮಲ್ಲೇ ಸುಮಾರು ಡಿಫ್ರೆನ್ಸ್ನ ನಾವು ಕಾಣ್ಬೋದು. ಇದೇ ರೀತಿ ನಾವು ಹದಿನೈದು ದಿನಕ್ಕೊಂದ್ಸತಿ, ತಿಂಗ್ಳಿಗೊಂದ್ಸತಿ ಮಾಡ್ತಾ ಬಂದರೆ ನಮ್ಮ ಕೈಗಳನ್ನ ನೀಟಾಗಿ ಸಾಫ್ಟಾಗಿ ಗ್ಲೋ ಆಗಿ ಇಟ್ಕೋಬೋದು. ಎರಡು ಕೈಗಳಿಗೂ ಸ್ಕ್ರಬ್ ಮಾಡಿ ಮಸಾಜ್ ಮಾಡಾದಮೇಲೆ ನೀಟಾಗಿ ನ್ಯಾಪ್ಕಿನಲ್ಲಿ ಒರೆಸ್ತಾ ಇದ್ದೀನಿ.
ಈ ಸ್ಕ್ರಬ್ಬಿಂದ ಮೊಣಕೈ ಏನಾದರೂ ಕಪ್ಪಾಗಿದ್ದರೆ ಅದು ಕೂಡ ಹೋಗುತ್ತೆ. ಕೈಗಳಂತೂ ಎಷ್ಟು ಸಾಫ್ಟಾಗಿ ಫೀಲ್ ಆಗ್ತಿದೆ ಅಂದರೆ ತುಂಬ ಸಾಫ್ಟಾಗಿ ಫೀಲ್ ಆಗ್ತಾಯಿದೆ, ತುಂಬ ಚೆನ್ನಾಗಿ ಅನಿಸ್ತಾ ಇದೆ. ಯಾರೆಲ್ಲ ಒಂದ್ಸತಿ ಟ್ರೈ ಮಾಡಿಲ್ಲ ಒಂದ್ಸತಿ ಟ್ರೈ ಮಾಡಿ. ಕೈಗಳಿಗೆ ಸ್ಕ್ರಬ್ ಮಾಡಿದ್ಮೇಲೆ ಅಂದರೆ ಮಸಾಜ್ ಮಾಡಿದ್ಮೇಲೆ ಹಾಗೆ ಬಿಡಬಾರ್ದು. ನಮಗೆ ಯಾವುದಿಷ್ಟ ಬಾಡಿ ಲೋಷನ್ನು ಅದನ್ನು ಕೈಗಳಿಗೆ ಹಚ್ಚಬೇಕು. ಫೇಸ್ ಮಾಸ್ಕು ಕೂಡ ಒಣಗಿತ್ತು, ಅದನ್ನು ರಿಮೂವ್ ಮಾಡ್ತಾಯಿದ್ದೀನಿ. ಫೇಸ್ ಮಾಸ್ಕ್ನ ರಿಮೂವ್ ಮಾಡಾದಮೇಲೆ ತಣ್ಣೀರಿನಿಂದ ಮುಖನ ವಾಶ್ ಮಾಡ್ಕೊಂಡು ಬಂದೆ. ಫೇಸ್ ಮಾಸ್ಕ್ನ ರಿಮೂವ್ ಮಾಡಾದಮೇಲೆ ಹಾಗೆ ಮುಖನ ಬಿಡಬಾರ್ದು. ನಾವು ಯಾವ ಕ್ರೀಮನ್ನು ಮುಖಕ್ಕೆ ಹಚ್ತೀವೋ ಅದನ್ನು ಹಚ್ಚಿ ಬಿಡಬೇಕು, ಹಾಗೆ ಬಿಡಬಾರ್ದು. ಇವತ್ತು ರಿಸಲ್ಟ್ ಅಷ್ಟಾಗಿ ಗೊತ್ತಾಗೋದಿಲ್ಲ. ನೆಕ್ಸ್ಟ್ ಡೇ ನಮ್ಮ ಮುಖ ಎಷ್ಟು ನೀಟಾಗಿದೆ, ಎಷ್ಟು ಗ್ಲೋ ಬಂದಿದೆ ಅಂತ ಗೊತ್ತಾಗುತ್ತೆ. ಅಕ್ಕಿ ರೊಟ್ಟಿ ಮಾಡೋಣ ಅಂತ ರೆಡಿ ಮಾಡ್ಕೋತಾ ಇದ್ದೀನಿ. ಮಸಾಲೆ ರೊಟ್ಟಿ ಮಾಡ್ತಾಯಿಲ್ಲ, ಪ್ಲೇನ್ ರೊಟ್ಟಿ ಮಾಡ್ತಾಯಿದ್ದೀನಿ. ನೀರನ್ನು ಇಟ್ಕೊಂಡಿದ್ದೀನಿ. ನೀರು ಕುದೀತಿರುವಾಗ ಸ್ವಲ್ಪ ಉಪ್ಪು, ಅಕ್ಕಿ ಹಿಟ್ಟು ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಅಕ್ಕಿ ಹಿಟ್ಟು ಎಷ್ಟು ಬೇಕು ಅಷ್ಟು ನೋಡಿಕೊಂಡು ಮಧ್ಯ ಮಧ್ಯದಲ್ಲಿ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಬೇಕು.
ಚೆನ್ನಾಗಿ ಮಿಕ್ಸ್ ಮಾಡಿದ್ಮೇಲೆ ಸ್ಟವ್ನ ಆಫ್ ಮಾಡಿ ಹಾಗೆ ಬಿಟ್ಬಿಡಬೇಕು. ಸ್ವಲ್ಪ ತಣ್ಣಗಾಗಬೇಕು. ತಣ್ಣಗಾದ ಮೇಲೆ ಒಂದು ದೊಡ್ಡ ಬೌಲ್ಗೆ ಹಾಕೋತಾ ಇದ್ದೀನಿ ಅಕ್ಕಿ ಹಿಟ್ಟನ್ನು. ಮಧ್ಯ ಮಧ್ಯ ನೀರಿಗೆ ಕೈಯನ್ನು ಸವರ್ಕೊಂಡು ಈ ರೀತಿ ಚೆನ್ನಾಗಿ ನಾದಬೇಕು. ಎಷ್ಟು ಚೆನ್ನಾಗಿ ನಾದ್ತೀವೋ ಅಷ್ಟು ಚೆನ್ನಾಗಿ ಸಾಫ್ಟಾಗಿ ರೊಟ್ಟಿ ಬರುತ್ತೆ. ಈ ರೀತಿ ಚೆನ್ನಾಗಿ ನಾದಬೇಕು. ಬಿಸಿ ಇದ್ದಾಗಲೇ ನಾವು ನಾದೋದಕ್ಕಾಗೋದಿಲ್ಲ. ಸ್ವಲ್ಪ ಹೊತ್ತು ಹಾಗೆ ಬಿಟ್ಟು ಸ್ವಲ್ಪ ತಣ್ಣಗಾದ ಮೇಲೆ, ಹಾಗಂತ ತುಂಬ ತಣ್ಣಗಾಗಬಾರ್ದು, ಸ್ವಲ್ಪ ಬೆಚ್ಚಗಿದ್ದಂಗೆ ಈ ರೀತಿ ಚೆನ್ನಾಗಿ ನಾದ್ಕೋಬೇಕು. ಮಧ್ಯ ಮಧ್ಯದಲ್ಲಿ ಈ ರೀತಿ ಕೈಯನ್ನು ತ್ಯಾವ ಮಾಡಿಕೊಂಡು ಚೆನ್ನಾಗಿ ನಾದಬೇಕು. ಅಂದರೆ ಕೈಯನ್ನು ನೀರು ಮಾಡಿಕೊಂಡು ಈ ರೀತಿ ನಾದಬೇಕು. ಚಪಾತಿ ಹಿಟ್ಟು ಹೇಗೆ ಕಲಿಸ್ತೀವೋ ಹಾಗೆ ಇದು ಕೂಡ ಕಲಸಿಡಬೇಕು. ಸ್ವಲ್ಪ ಎಣ್ಣೆ ಹಾಕಿ ಅದನ್ನು ಮುಚ್ಚಿಡಬೇಕು. ಒಂದು ಐದು ನಿಮಿಷ ನೆನಿಬೇಕು. ಈ ಸೈಡಲ್ಲಿ ಅಕ್ಕಿ ರೊಟ್ಟಿಗೆ ಹಸಿ ಈರುಳ್ಳಿ ಚಟ್ನಿ ಥರ ಮಾಡ್ಕೋತಾ ಇದ್ದೀನಿ. ಇದು ತುಂಬ ಚೆನ್ನಾಗಿರುತ್ತೆ ಅಕ್ಕಿ ರೊಟ್ಟಿಗಂತೂ. ಈರುಳ್ಳಿನ ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಹಾಕೋತಾ ಇದ್ದೀನಿ. ಕುಟ್ಟಾಣಿಗೆ ಹಾಕ್ಕೊಂಡು ಚೆನ್ನಾಗಿ ಕುಟ್ಟಬೇಕು. ಅಂದರೆ ಅರ್ಧಂಬರ್ಧ ಈರುಳ್ಳಿ ಕುಟ್ಟಬೇಕು. ಸ್ವಲ್ಪ ಹುಣಸೆಹಣ್ಣು, ರುಚಿಗೆ ತಕ್ಕಷ್ಟು ಉಪ್ಪು ಇಷ್ಟನ್ನು ಹಾಕ್ಕೊಂಡು ಕುಟ್ಟಿಟ್ಕೋತಾ ಇದ್ದೀನಿ. ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಖಾರ ಎಷ್ಟು ಬೇಕೋ ಅಷ್ಟು ಚಿಲ್ಲಿ ಪೌಡ್ರು ಒಂದು ಸ್ಪೂನಷ್ಟು ಹಾಕ್ಕೊಂಡಿದ್ದೀನಿ. ಚಿಲ್ಲಿ ಪೌಡ್ರು ಹಾಕ್ಕೊಂಡಾದಮೇಲೆ ಚೆನ್ನಾಗಿ ಕುಟಾಣಿಲಿ ಕುಟ್ತಾ ಇದ್ದೀನಿ. ಇದು ಮಿಕ್ಸಿ ಜಾರ್ಗೆ ಹಾಕ್ಕೊಂಡ್ರೆ ಅಷ್ಟು ಚೆನ್ನಾಗಿರಲ್ಲ, ಇದೇ ಥರನೇ ಕುಟ್ಕೊಂಡ್ರೆ ಚೆನ್ನಾಗಿರುತ್ತೆ. ಇದಕ್ಕೆ ಒಗ್ಗರಣೆ ಕೊಡೋಣ. ಒಂದು ಸ್ಪೂನಷ್ಟು ಎಣ್ಣೆ, ಸಾಸಿವೆ, ಜೀರಿಗೆ ಇಷ್ಟನ್ನು ಫ್ರೈ ಮಾಡಿಕೊಂಡು ನಾವೇನು ಈರುಳ್ಳಿ ಕುಟ್ಟಿಟ್ಕೊಂಡಿದ್ವಿ ಅದಕ್ಕೆ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ತುಂಬ ಚೆನ್ನಾಗಿರುತ್ತೆ ಅಕ್ಕಿ ರೊಟ್ಟಿಗಂತೂ. ಎಷ್ಟು ಚೆನ್ನಾಗಿರುತ್ತೆ ಅಂದರೆ ತಿಂತಾಯಿದ್ರೆ ತಿಂತಾರಣ ಅನಿಸುತ್ತೆ, ಅಷ್ಟು ಚೆನ್ನಾಗಿರುತ್ತೆ. ಯಾರೆಲ್ಲ ಟ್ರೈ ಮಾಡಿಲ್ಲ ಒಂದು ಸತಿ ಈ ರೀತಿ ಟ್ರೈ ಮಾಡಿ. ಅಕ್ಕಿ ರೊಟ್ಟಿ ಮಾಡ್ಕೊಳ್ಳೋಣ. ನಮಗೆ ಎಷ್ಟು ದಪ್ಪ ಬೇಕೋ ಉಂಡೆನ ತಗೊಂಡು ಚಪಾತಿಲಿ ಹೇಗೆ ಒಸಿತೀವಿ ಹಾಗೆ ಒಸ್ಕೋತೀನಿ. ನಾವು ಒಂದು ಉಂಡೆ ತಗೊಳ್ಳೋಷ್ಟೊತ್ತಿಗೆ ಈ ಸೈಡು ಹಿಟ್ಟನ್ನು, ಮಿಕ್ಕಿದ ಹಿಟ್ಟನ್ನು ಈ ರೀತಿ ಬೌಲಲ್ಲಿ ಮುಚ್ಚಿಡಬೇಕು. ಯಾಕಂದರೆ ಅದು ಒಣಗೋದಂಗಾಗುತ್ತೆ. ನೋಡಿ, ಈ ರೀತಿ ಚಪಾತಿ ಹಿಟ್ಟು ಹೇಗೆ ಲಟ್ಟಿಸ್ತೀವಿ ನೋಡಿ ಚಪಾತಿನ, ಅದೇ ರೀತಿಯೇ ಸೇಮು ಅಕ್ಕಿ ಹಿಟ್ಟನ್ನು ಕೂಡ ಇದೇ ರೀತಿ ಲಟ್ಟಿಸ್ಕೋಬೇಕು. ನಾವು ಹಿಟ್ಟನ್ನು ಎಷ್ಟು ಚೆನ್ನಾಗಿ ನಾದ್ಕೊಂಡಿರ್ತೀವಿ ಅಷ್ಟು ಚೆನ್ನಾಗಿ ಈ ರೀತಿ ಚಪಾತಿ ಥರ ಒಸ್ತಿಟ್ಕೋಬೋದು. ಮಧ್ಯದಲ್ಲಿ ಒಂಚೂರು ಕ್ರ್ಯಾಕ್ ಬಿಡೋದಿಲ್ಲ.
ನಮ್ಮನೇಲಿ ಈ ರೀತಿ ಅಕ್ಕಿ ರೊಟ್ಟಿ ಮಾಡಿಕೊಟ್ರೆ ತುಂಬ ಇಷ್ಟಪಟ್ಟು ತಿಂತಾರೆ, ಸಾಫ್ಟಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ, ತುಂಬ ಇಷ್ಟಪಟ್ಟು ಕೂಡ ತಿಂತಾರೆ. ಸಾಮಾನ್ಯವಾಗಿ ನಾವು ಅಕ್ಕಿ ರೊಟ್ಟಿನ ಸಂಜೆ ಹೊತ್ತೇ ಇಟ್ಕೋತೀನಿ, ಯಾಕೆ ಅಂದರೆ ಬಿಸಿ ಬಿಸಿ ತಿನ್ಬೋದು ಅಂತ. ಈ ಥರ ಅಕ್ಕಿ ರೊಟ್ಟಿ ಮಾಡಿದ್ರೆ ಬಾಕ್ಸ್ಗೂ ಕೂಡ ಹಾಕ್ಬೋದು. ಬಾಕ್ಸ್ಗೂ ಹಾಕಿದ್ರೂ ಕೂಡ ಗಟ್ಟಿಯಾಗಿರೋದಿಲ್ಲ, ಸಾಫ್ಟಾಗಿ ಚಪಾತಿ ಥರನೇ ಇರುತ್ತೆ. ನೋಡಿ ಎಷ್ಟು ಸಾಫ್ಟಾಗಿ ಉಬ್ಬಿ ಬರುತ್ತೆ ಅಂದರೆ ತುಂಬ ಚೆನ್ನಾಗಿ ಸಾಫ್ಟಾಗುತ್ತೆ. ತುಂಬ ಈಸಿಯಾಗೂ ಕೂಡ ಮಾಡ್ಕೋಬೋದು. ಕೆಲವರು ಈ ರೀತಿ ಅಕ್ಕಿ ರೊಟ್ಟಿ ಮಾಡ್ಕೊಳ್ಳೋದು ತುಂಬ ಕಷ್ಟ ಅಂತಾರೆ. ನಿಜವಾಗ್ಲೂ ಕಷ್ಟ ಇಲ್ಲ, ತುಂಬ ಚೆನ್ನಾಗಿ ಮಾಡ್ಕೋಬೋದು, ಈಸಿಯಾಗಿ ಮಾಡ್ಕೋಬೋದು. ಆದರೆ ನಾವು ಹಿಟ್ಟನ್ನು ನಾದೋದ್ರಲ್ಲಿ ಇರುತ್ತೆ. ನೋಡಿ ಎಷ್ಟು ಸಾಫ್ಟಾಗಿ ಚೆನ್ನಾಗಿ ಬಂದಿದೆ. ನಾನು ಯಾವುದೇ ರೀತಿ ರೊಟ್ಟಿ ಮೇಲ್ಗಡೆ ಕಾಟನ್ ಬಟ್ಟೆಲಿ ತ್ಯಾವ ಮಾಡಿ, ಅಂದರೆ ನೀರು ಮಾಡಿ ಮೇಲೆಲ್ಲ ಒರೆಸಿ ಮಾಡ್ತಾಯಿಲ್ಲ. ಡೈರೆಕ್ಟಾಗಿ ಚಪಾತಿ ಹೇಗೆ ಮಾಡ್ತೀವಿ ವಸ್ತು ಅದೇ ರೀತಿ ಅಕ್ಕಿ ಹಿಟ್ಟನ್ನು ಕೂಡ ವಸ್ತು ತವಾ ಮೇಲಿಟ್ಟು ಬೇಯಿಸ್ತಾ ಇದ್ದೀನಿ. ಬಿಸಿ ಬಿಸಿ ಅಕ್ಕಿ ರೊಟ್ಟಿ ರೆಡಿ ಆಯಿತು. ಕಡಲೆ ಬೀಜದ ಚಟ್ನಿ ಕೂಡ ಮಾಡಿದ್ದೆ. ಹಾಗೆ ಈರುಳ್ಳಿ ಚಟ್ನಿ ಅಥವಾ ಈರುಳ್ಳಿ ಪಲ್ಯ ಏನು ಬೇಕಾದರೂ ಹೇಳ್ಬೋದು. ಇದು ಕೂಡ ತುಂಬ ಚೆನ್ನಾಗಿತ್ತು. ಯಾರೆಲ್ಲ ಒಂದು ಸತಿ ಟ್ರೈ ಮಾಡಿಲ್ಲ, ಟ್ರೈ ಮಾಡಿ, ತುಂಬ ಚೆನ್ನಾಗಿರುತ್ತೆ. ಈಸಿಯಾಗೂ ಕೂಡ ಮಾಡ್ಕೋಬೋದು. ಅಕ್ಕಿ ರೊಟ್ಟಿ ನೋಡಿ ಎಷ್ಟು ಸಾಫ್ಟಾಗಿ ಮೃದುವಾಗಿ ಎಷ್ಟು ಚೆನ್ನಾಗಾಗಿದೆ. ಕೈಯಲ್ಲಿ ನಾವು ಒಂದು ಮುಷ್ಟಿ ಮಾಡೋಷ್ಟು ಸಾಫ್ಟಾಗಿ ಚೆನ್ನಾಗಿದೆ. ವಯಸ್ಸಾದವ್ರು ಕೂಡ ತಿನ್ಬೋದು, ಅಷ್ಟು ಚೆನ್ನಾಗಿದೆ. ನನ್ನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching.